ಗಾವತಿ ವಿಧಾನಸಭಾ ಕ್ಷೇತ್ರದ ನಾಯಕರು ಶ್ರೀನಾಥ್ ಧಣಿ ಮಾಜಿ ಪರಿಷತ್ ಸದಸ್ಯರು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯವರ ನಿವಾಸದಲ್ಲಿ ಗ್ಯಾರ್ವಿ ಶರೀಫ್ ಆಚರಿಸಿದರು ಮುಸ್ಲಿಂ ಸಂಪ್ರದಾಯ ಅನುಸಾರ ರಾಜಕೀಯ ಇರಲಿ ಸೌಹಾರ್ದತೆ ಭಾವೈಕ್ಯತೆ ಇರಲಿ ನಿಭಾಯಿಸುವ ಸಮರ್ಥ ನಮ್ಮ ನಾಯಕರಲ್ಲಿ ಇದೆ ಸರ್ವ ಸಮಾಜದ ಬಾಂಧವರು ನಮ್ಮ ನಾಯಕರು ಮಾಡುವಂತಹ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು یا کرم یا باپ دے منجے سگی آلی دور بھو دے سبانی کی دور سارا ائی کی دور سایا ہو ہا کرم نو واسطے دور سارا حمدم جنو لیا سی بھو دے نواس کی دور سایا ہو دور کی ہو سارا ہو ائی کی دور سارا ہو ائی کی دور سارا ہو کوشی ہو سایا اے لاکھوں ہزار پیر پنو مرو اجل <applause> <applause> ý nghĩa là cái gì vậy là cái không vậy là cái gì vậy là

الصلاة والسلام وسلم نور الله صلى الله عليه وتعالى وكصلى الله عليه وسلم داشق عبد الخادر لاني شاين الله امين داشق عبد الخادر لاني شاين الله امين داشق عبد الخادر لاني شاين الله امين سبحان ربك وبلكر بليت المايكفون السلام على المسنين الحمد لله ಸಕೈ ಹೆದ್ದರಿ ಸಖಿ ಜಗತ್ತು ಮೆಹಬೂಬ್ ಸುಬಾನಿಯವರ ಗರಿ ವಿಶ್ವಶಾಂತಿಗಾಗಿ ಎಲ್ಲ ಕಡೆ ಆಚರಣೆ ಮಾಡ್ತೇನೆ ಎಲ್ಲ ಧರ್ಮಗಳಿಗೆ ಮತ್ತು ಎಲ್ಲರೂ ಹಿಂದೂಗಳು ಮುಸ್ಲಿಮ್ಸು ಎಲ್ಲರೂ ಈ ದೇವರನ್ನ ನಡ್ಕೊಂತ ಹೋಗ್ತಕ್ಕಂಥ ಇದು ಇತಿಹಾಸ ಇದೆ ಯಾಕಂದರೆ ಮೆಹಬೂಬ್ ಸುಬಾನಿ ಯಾವ ಧರ್ಮ ಜಾತಿ ನೋಡಲ್ಲತ್ತ ಎಲ್ಲ ಯಾರೇ ಬಂದು ಊದನ ಕಡೆ ಎತ್ತಿದರೆ ಮನೆಯಲ್ಲಿ ಶಾಂತಿ ಏನರು ತೊಂದರೆಗಳಿದ್ದರೂ ಕೂಡ ಆ ಪರಿಹಾರ ನಿರ್ವಹಣೆ ಮಾಡ್ತಕ್ಕಂಥ ದೊಡ್ಡ ಗುರುಗಳು ಮೆಹಬೂ ಸುಬಾನಿ ಅದರಿಂದ ನಾವು ನಮ್ಮ ತಾಯಿಯವರು ಹಿಂದೆ ಮೆಹಬೂ ಸುಬಾನಿ ಗ್ಯಾರಿ ಮಾಡ್ತಾ ಇದ್ದೀವಿ ಮತ್ತು ನಾನು ಇದನ್ನು ಮುಂದುವರಿಸ್ತಾ ಇದ್ದೀನಿ ಮುಂದೆ ಈ ಜಗತ್ತಿಗೆ ಒಳ್ಳೆಯದಾಗಲಿ ಹೇಳಿ ಈ ಪೂಜೆಗಳಿಂದ ಈಗ ಎಲ್ಲ ಧರ್ಮದವರಿಗೆ ಶಾಂತಿ ಸಿಗಲಿ ಹೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ